ಸರ್, ಏನಿವತ್ತು ನಾವು ಇಲ್ಲಿ ಏನು ಸಭೆ ಸೇರಿದ್ದೀವಿ, BSS Abhiman doctor Vishnuvardhan Punyabhoomi trust ವತಿಯಿಂದ ಒಂದು ಅಭಿನಂದನಾ ಸಭೆ ಇರ್ಬೋದು. ನಮ್ದೊಂದು ಟ್ರಸ್ಟು ಏನು ನಮ್ದು 74ನೇ ವರ್ಷದ ಹುಟ್ಟುಹಬ್ಬ ಮಾಡಿದ್ವಿ ಅಭಿಮಾನ್ ಸ್ಟುಡಿಯೋದಲ್ಲಿ, ಅದ್ರ ಬಗ್ಗೆ ಒಂದು ಸಭೆ ಸೇರಿದ್ವಿ. ಮತ್ತೆ ಏನು ಒಂದು ಕಾನೂನು ಏನು ಕೆಲವು ವಿಷಯಗಳಾಯಿತು, ಮತ್ತೆ ಸ್ಟುಡಿಯೋ ಮಾಲೀಕರು ಏನು ನಿರ್ಧಾರಗಳು ತಗೊಂಡ್ರು, ನಮ್ಗೆ ಏನೇನು ತೊಂದರೆ ಆಯಿತು, ಅದ್ರ ಬಗ್ಗೆ ಒಂದು ಮೀಟಿಂಗ್ ಇಟ್ಕೊಂಡಿದ್ವಿ. ಮೊದಲಿಗೆ ಏನೋ ಡಾಕ್ಟರ್ ವಿಷ್ಣುವರ್ಧನ್ ರವರ 74ನೇ ಜನ್ಮದಿನೋತ್ಸವಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ 10 ಗುಂಟೆ ಜಾಗದಲ್ಲಿ ಪೂಜೆ ಮಾಡೋಕ್ಕೆ 18ನೇ ತಾರೀಕು ಅವಕಾಶ ಮಾಡಿಕೊಡ್ತಾರೆ, ಬೆಳಿಗ್ಗೆ 6ರಿಂದ ಸಾಯಂಕಾಲ 6ವರೆಗೂ. ಅದರಂತೆ ನಾವು ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡಿದ್ವಿ. ನಮ್ಮ ಟ್ರಸ್ಟ್ ವತಿಯಿಂದ ಹೂವಿನ ಅಲಂಕಾರ, ವಿಷ್ಣು ಅಪ್ಪಾಜಿ ಮಂದಿರಕ್ಕೆ ಹೂವಿನ ಅಲಂಕಾರ ನಾವು ಆಯೋಜನೆ ಮಾಡಿದ್ವಿ. ಹಾಗೆ ಅನ್ನದಾನ ರಕ್ತದಾನ ಶಿಬಿರಗಳನ್ನ ನಾವು ಆಯೋಜನೆ ಮಾಡಿದ್ವಿ. ಎಲ್ಲ ಕೆಲಸಗಳು ಸುಗಮವಾಗಿ ನಡೀತಾ ಇತ್ತು. ನಮಗೆ ಬೆಳಿಗ್ಗೆ ಸ್ಟುಡಿಯೋ ಬೆಳಿಗ್ಗೆ ನಾವು 18ನೇ ತಾರೀಕು ಹೋದಾಗ ನಮಗೆ ಒಂದು ಸಾಕು ಕಾದಿತ್ತು. ಅಭಿಮಾನ್ ಸ್ಟುಡಿಯೋದವರು ಸಂಘಟನೆಯ ಪದಾಧಿಕಾರಿಗಳ ಮೇಲೆ ಒಂದು ಇಂಜೆಕ್ಷನ್ ಆರ್ಡರ್ ತಂದಿದ್ರು. ನಮಗೆ ಪೊಲೀಸ್ ಅಧಿಕಾರಿಗಳನ್ನ ನಾನು ಕೇಳಿದೆ, ಇಂಜೆಕ್ಷನ್ ಆರ್ಡರ್ ಬಂದಿದೆ, ತೋರಿಸ್ತೀವಿ ತೋರಿಸ್ತೀವಿ ಅಂದರು. ನಾವು ಗಲಾಟೆ ಮಾಡ್ಕೋಬಾರ್ದು ಅಂತ ನಾನು ಆ ಪ್ರತಿನೂ ಕೇಳಲಿಲ್ಲ, ಸುಮ್ಮನಾಗ್ಬಿಟ್ವಿ. ಆದರೂ ಸಹ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅನ್ನದಾನ ಹೂವಿನ ಮಾಡಿ ನಾವು ಅಪ್ಪಾಜಿ ಪೂಜೆ ಮಾಡಲಿಲ್ಲ, ಅದೊಂದು ನೋವಿತ್ತು. ಆದರೂ ನಾನು ಒಳಗಡೆ ಹೋಗಿ ನಾನು ಪೂಜೆ ಮಾಡ್ಕೊಂಡು ಬಂದೆ. ಆ ಪೂಜೆ ದರ್ಶನ ಮಾಡೋದ್ಕಿಂತ ನಮಗೆ ಶಿಕ್ಷೆ ಹೆಚ್ಚಾರ ಕೊಡಲಿ, ಕಾನೂನಿನಲ್ಲಿ ನಾನು ಅನುಭವಿಸ್ತೀವಿ, ತೊಂದರೆ ಇಲ್ಲ. 8 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಪದಾಧಿಕಾರಿಗಳ ಮೇಲೆ ಎಲ್ಲ ಒಂದು ನೋಟಿಸ್ ಕಳಿಸಿದ್ದಾರೆ, ತೊಂದರೆ ಇಲ್ಲ, ನಾವು ಹೋರಾಟ ಮಾಡ್ತೀವಿ. ಆ ಪುಣ್ಯಭೂಮಿ ದಕ್ಕಿಸ್ಕೊಳ್ಳೋವರೆಗೂ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತೀವಿ. ಮತ್ತೆ ಇವತ್ತೇನು ನಾವು ಟ್ರಸ್ಟಿಂದ ಕಾರ್ಯಕ್ರಮ ಮಾಡ್ಕೊಂಡ್ ಬಂದ್ವಿ. ಇವತ್ತು ಕಳೆದ ಏನು 14ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಇರ್ಬೋದು, ಮತ್ತೆ 74ನೇ ಹುಟ್ಟುಹಬ್ಬ ಇರ್ಬೋದು, ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರಾದ BY Ramesh, ನಮ್ಮ ಬಿಳೇಕಳ್ಳಿ ರವರು ಏನು ಹೂವಿನ ಅಲಂಕಾರ ಫುಲ್ಲು ಸಂಪೂರ್ಣ ಜವಾಬ್ದಾರಿ ಅವ್ರನ್ನ ಅವ್ರು ವಹಿಸ್ಕೊಂಡಿದ್ರು ಕಳೆದ 2 ವರ್ಷಗಳಿಂದ. ಹಾಗೆ ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿ ನಾರಾಯಣ್ ಸರ್ ಇರ್ಬೋದು, ಮತ್ತೆ ನಮ್ಮ ಟ್ರಸ್ಟ್ನ ಸಹ ಖಜಾಂಚಿ ಸ್ನೇಹ ಮೇಡಮ್ ಮತ್ತು ವಿಷ್ಣು ಸೇನಾ ಸಂಘಟನೆ ಮಹಿಳಾ ಅಧ್ಯಕ್ಷರು ಕಳೆದ 2 ವರ್ಷಗಳಿಂದ ಅನ್ನದಾನದ ವ್ಯವಸ್ಥೆ ಸಂಪೂರ್ಣ ಜವಾಬ್ದಾರಿಯನ್ನ ಅವರಿಬ್ಬರು ವಹಿಸ್ಕೊಂಡಿದ್ರು. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ರಮೇಶ್ ಸರ್ಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಚಂದ್ರುಗೌಡರು ಅವರು ವಿಷ್ಣು ಅಪ್ಪಾಜಿ ಹೆಮ್ಮೆಯ ಅಭಿಮಾನಿ, ಅವರು ನಮಗೆ ಕೈಲಾದಷ್ಟು ಪ್ರೋತ್ಸಾಹ ಮಾಡಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತೆ ಏನು ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳು ಮಧುಸೂದನ್ ಗೌಡ್ರು ಇರ್ಬೋದು, ಚಂದ್ರಹಾಸ್ ಇರ್ಬೋದು, ಮೋಹನ್ ಶ್ರೀನಿವಾಸನ್ ಇರ್ಬೋದು, ಮಧುಸೂದನ್ ಜೆ ಇರ್ಬೋದು, ಮತ್ತೆ ಹಲವು ಜಿಲ್ಲಾಧ್ಯಕ್ಷರುಗಳು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಒಂದು ಆರ್ಥಿಕವಾಗಿ ಸಹಕಾರ ಕೊಟ್ಟಿದ್ರು, ನಮಗೆ ಬೆಂಬಲವಾಗಿ ನಿಂತ್ಕೊಂಡು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ವಿಷ್ಣು ಸೇನಾ ಸಂಘಟನೆ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೂ ಮತ್ತು ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳಿಗೂ. ಹಾಗೆ ನಮ್ಮ ಕಾನೂನು ಸಲಹೆಗಾರರಾದ ಅರುಣ್ ಸರ್ ಬಂದಿದ್ದಾರೆ ಇವತ್ತಿನ ಸಭೆಗೆ. ಇವತ್ತು ಆ ಇಂಜೆಕ್ಷನ್ ಆರ್ಡರ್ ಇರ್ಬೋದು, ಮತ್ತೆ ಮುಂದೆ ಹೈಕೋರ್ಟ್ಗೆ ನಾವೇನು ಹೋಗ್ಬೇಕು, ನಾವೇನು ದಾಖಲೆಗಳನ್ನ ಇದು ಮಾಡ್ಕೊಬೇಕು, ಅದ್ರ ಬಗ್ಗೆ ಅವರು ಸಂಪೂರ್ಣ ನಾವು ಅವ್ರ ಹತ್ರ ಮಾಹಿತಿ ತಿಳ್ಕೊಂಡು ನಾವು ಮುಂದುವರಿತೀವಿ. ಅದ್ರ ಬಗ್ಗೆ ಅವರು ಮಾತಾಡ್ತಾರೆ ಒಂದೆರಡು ನಿಮಿಷ. ಮತ್ತೆ ಇವತ್ತು ಏನು ಅಭಿಮಾನ ಸ್ಟುಡಿಯೋದವರು ಇವತ್ತು ಅಭಿಮಾನಿ ಸಂಘಟನೆಗಳ ಮೇಲೆ, ಅಭಿಮಾನಿಗಳ ಮೇಲೆ ಇವತ್ತು ದರ್ಪ ತೋರಿಸ್ತಾ ಇದ್ದಾರೆ. ನೋಡಿ, 18ನೇ ತಾರೀಕು ಬಾಗ್ಲಾಕಿದ್ದು ಬಂದ್ ಮಾಡಿದ್ದಾರೆ. ಜನಗಳಿಗೂ ಅಲ್ಲಿ ಎಂಟ್ರಿ ಇಲ್ಲ ನೋಡೋದಕ್ಕೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿನ ಅಭಿಮಾನಿಗಳಿಗೂ ಇಲ್ಲ, ಯಾರಿಗೆಲ್ಲ ಪೂರ್ತಿ ಮಂದಿ ಬಂದ್ ಮಾಡಿದ್ದಾರೆ. ನಾವು ಸಾಕಷ್ಟು ಅವರಿಗೆ ಮನವೊಲಿಸಕ್ಕೆ ಪ್ರಯತ್ನ ಪಟ್ವಿ. 2 ಬಾರಿ ಜಿಲ್ಲಾಧಿಕಾರಿಗಳು ಸಭೆ ಕರೆದ್ರು, 2 ಬಾರಿನೂ ಅವರು ಗೈರಾಜರಾದರು, ಗೊತ್ತಿಲ್ಲ ಕಾರಣ. ಮತ್ತೆ ಒಂದು ಆಪ್ಷನ್ ಕೊಟ್ಟಿದ್ವಿ ಅವ್ರಿಗೆ. 7 ವರ್ಷಗಳಿಂದ ನಾವು ವಿಷ್ಣು ಸೇನಾ ಸಂಘಟನೆ ಟ್ರಸ್ಟ್ ವತಿಯಿಂದ ನಮಗೆ 10 ಗುಂಟೆ ಬರ್ಕೊಟ್ಟಿದ್ದಾರೆ, ನಮಗೆ ಪರಿಹಾರ ಮಾಡ್ಕೊಡಿ, ಪರಿಹಾರ ಮಾಡ್ಕೊಡಿ ಅಂದ್ಬಿಟ್ಟು ಎಲ್ಲ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ವಿ. ವಿಷ್ಣುವರ್ಧನ ಪ್ರತಿಷ್ಠಾನ, ವಾರ್ತಾ ಪ್ರಸಾರ ಇಲಾಖೆಗೆ ಯಾರು ನಮ್ಮ ಮನವಿಗೆ ಸ್ಪಂದಿಸ್ತಿಲ್ಲ. ಜಿಲ್ಲಾಧಿಕಾರಿಗಳು ಮಾತ್ರ ಕಾರ್ಯಕ್ರಮಕ್ಕೆ ಮಾತ್ರ ಅನುಮತಿ ಕೊಡ್ತಾ ಇದ್ರು. ಆದ್ರೂ ನಾವು ನಮ್ಮ ಟ್ರಸ್ಟ್ ಪದಾಧಿಕಾರಿಗಳು, ನಮ್ಮ ವಿಷ್ಣುಜಿಯವರ ದತ್ತುಪುತ್ರ ಶ್ರೀಧರ್ ಮೂರ್ತಿ ಅವರೆಲ್ಲ ಒಳಗೊಂಡಂತೆ ನಾವು ಒಂದು ಮಾತುಕತೆ ಆಡಿ 10 ಗುಂಟೆ ಅವರು ದಾನವಾಗಿ ಕೊಡೋದು ಬೇಡ, ಮತ್ತೆ ಜಿಲ್ಲಾಧಿಕಾರಿಗಳನ್ನು ಸಲಹೆ ಕೊಟ್ಟರು. ಅವರು 10 ಗುಂಟೆಗೆ ನಾವು ಅಭಿಮಾನಿಗಳು, ಅಭಿಮಾನಿ ಸಂಘಟನೆಗಳು ವೆಚ್ಚ ಭರಿಸ್ತೀವಿ ಅಂದ್ಬಿಟ್ಟು ನಾವು ರಿಕ್ವೆಸ್ಟ್ ಕೊಟ್ವಿ. ಆ ರಿಕ್ವೆಸ್ಟ್ಗೆ ಎಲ್ಲ ಇಲಾಖೆಗೆ ಕೊಟ್ವಿ. ಆ ರಿಕ್ವೆಸ್ಟ್ ಅಂದ್ರೆ ತಿರ್ಗಾ ಒಂದು ಜಿಲ್ಲಾಧಿಕಾರಿಗಳು ಸಭೆ ಕರೆದು ಅದಕ್ಕೂ ಬಂದಿಲ್ಲ. ಕಾರಣ ಗೊತ್ತಿಲ್ಲ. ಅಭಿಮಾನಿ ಸ್ಟುಡಿಯೋ ಮಾಲೀಕರ ದುರಾಲೋಚನೆನೋ, ಇಲ್ಲ ಮುಂದಾಲೋಚನೆನೋ, ಇಲ್ಲ ಷಡ್ಯಂತ್ರನೋ, ಇಲ್ಲ ಆ ಜಾಗದಲ್ಲಿ ಏನಾದರೂ ಅವರು ಒಂದು ಮಾಡುವ ಉದ್ದೇಶ ಇಟ್ಕೊಂಡಿದ್ದಾರೋ ನಮ್ಗೆ ಯಾವುದು ಮಾಹಿತಿ ಗೊತ್ತಿಲ್ಲ. ಇವತ್ತು ಅವರು ಕಠೋರವಾಗಿ ನಡ್ಕೊಂಡಿದ್ದಾರೆ. ಬಾಲಣ್ಣವರು ಮೇರು ನಟರು, ಇವತ್ತು ಅವರಿಲ್ಲ, ಅವ್ರ ಮಕ್ಕಳು ಇಲ್ಲ. ಅವರಿದ್ದಾಗ, ಅವ್ರ ಮಕ್ಕಳಿದ್ದಾಗ ನಮ್ಮ ವಿಷ್ಣು ಅಪ್ಪಾಜಿ ದರ್ಶನಕ್ಕೆ ಮತ್ತೆ ಪೂಜಾ ಕಾರ್ಯಕ್ರಮಕ್ಕೆ ಯಾವ ತೊಂದರೆ ಇಲ್ಲ. ಇವತ್ತು ಮೊಮ್ಮಗ ಜವಾಬ್ದಾರಿ ತಗೊಂಡಿದ್ದಾರೆ ಯುವಕ. ಏನೋ ಹೇಳ್ತಾರಲ್ಲ ಗಾದೆ, ನನಗೆ ಗಾದೆ ಬರೋದಿಲ್ಲ. ಇವತ್ತು ಚಿಕ್ಕ ಹುಡುಗ ಇವತ್ತು ಜವಾಬ್ದಾರಿ ತಗೊಂಡು ಇವತ್ತು ಬಂದ್ ಮಾಡಿದ್ದಾರೆ. ನಮಗೆ ಪೂಜೆಗೂ ಅವಕಾಶ ತೊಂದರೆ ಕೊಟ್ಕೊಂಡು ಅಭಿಮಾನಿಗಳ ದರ್ಶನ ಡೈಲಿ ಪಾಪ ಹೋಗ್ತಾ ಇದ್ದಾರೆ ದರ್ಶನ ಮಾಡಕ್ಕೆ. ಎಲ್ಲ ಕಾಂಪೌಂಡ್ ಇಂದ ಫೋಟೋಗಳು ತಗೊಳ್ಳೋದು ಮತ್ತೆ ವಿಡಿಯೋ ಮಾಡ್ಕೊಳ್ಳೋದು ಎಷ್ಟು ನೋವಾಗ್ತಿದೆ ಮನಸ್ಸಿಗೆ ಅಂದ್ರೆ, ನಾವು ಅವ್ರೇನು ಫ್ರೀಯಾಗಿ ಕೇಳ್ತಾ ಇಲ್ಲ.
ನಾವು ಹಣ ಕೊಡ್ತೀವಿ, ಈಗ ಜಾಗ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವು ತಿಳ್ಕೊಂಡಿರ್ಬೋದು, ನೀವು ಅದನ್ನ ಏನೋ ಮಾಡ್ಬೋದು ಏನೋ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಅದು ಸಾಧ್ಯವಿಲ್ಲ. ಕಾರ್ತಿಕ್ ರವರೇ, ನಿಮ್ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಸಂಧಾನಕ್ಕೆ ಬನ್ನಿ. ಇನ್ನೂ ಒಂದ್ಸರಿ ನಮ್ಮ ಚೀಫ್ ಸೆಕ್ರೆಟರಿ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಭೇಟಿ ಮಾಡಿ ಒಂದು ಸಭೆ ಕರೀತೀವಿ. ದಯವಿಟ್ಟು ನೀವು ಯಾವುದೇ ಷಡ್ಯಂತ್ರಕ್ಕೆ, ಕುತಂತ್ರಿ ರಾಜಕಾರಣಿಗಳ ಒಂದು ಬೆಂಬಲದಿಂದ ಮತ್ತೆ ಯಾವುದೇ ಒಂದು ಉದ್ಯಮಿಗಳ ಬೆಂಬಲದಿಂದ ನೀವು ಕೆಟ್ಟ ಆಲೋಚನೆ ಮಾಡೋದೇ ಆಗಲಿ, ತೀರ್ಮಾನ ತಗೊಳ್ಳೋದಾಗ್ಲಿ ದಯವಿಟ್ಟು ಮಾಡಬೇಡಿ. ಲಕ್ಷಾಂತರ ಅಭಿಮಾನಿಗಳ ಆರಾಧ್ಯ ದೈವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ, ಭಾವನಾತ್ಮಕ ಸಂಬಂಧ ಇರೋದ್ರಿಂದ ನೀವು ಇದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ಬೇಕಾಗತ್ತೆ. ನೀವು ನಿರ್ಧಾರ ತಗೊಳ್ಬೇಕಾದ್ರೆ 108 ಸಾರಿ ಯೋಚನೆ ಮಾಡಿ. ನಮ್ಮ ಅಭಿಮಾನಿ ಸಂಘಟನೆಗಳಿಂದ ನಿಮ್ಗೆ ಕೋಪ ಇದ್ರೆ ನಮ್ಮ ಮೇಲೆ ದಾವೆ ಹೂಡಿದ್ದೀರಾ, ನಾವು ಎದುರಿಸ್ತೀವಿ. ಅಭಿಮಾನಿಗಳು ಏನ್ ಮಾಡಿದ್ರು, ಜನತೆ ಏನ್ ಮಾಡಿದ್ರು, ವಿಷ್ಣು ಅಪ್ಪಾಜಿ ಏನ್ ಮಾಡಿದ್ರು, ಅವ್ರೇನ್ ಅನ್ಯಾಯ ಮಾಡಿದ್ರು ವಿಷ್ಣು ಅಪ್ಪಾಜಿ, ಅವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ರಿ ನೀವು? ಒಂದು ಭಾವಚಿತ್ರ ಹಾಕಕ್ ಬಿಟ್ಟಿಲ್ಲ ಪೂಜೆ ಮಾಡ್ಕೊಳಕ್ಕೆ. ಎಷ್ಟು ನೀವು ನಡ್ಕೊಂಡ್ರೆ ಇರ್ಲಿ, ನಾವು ಎಲ್ಲಾನು ಸೇರಿಸ್ಕೊಂಡು ಬರ್ತಾ ಇದ್ದೀವಿ. ನಿಮ್ಗೆ ಇನ್ನೂ ಒಂದು ಸಾರಿ ನಾವು ಅಭಿಮಾನಿಗಳಿಂದ, ಅಭಿಮಾನಿ ಸಂಘಟನೆಗಳಿಂದ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ, ಸಂಧಾನಕ್ಕೆ ಬನ್ನಿ. ಅದೇನು ಪರಿಹಾರ ಬೇಕು 10 ಗುಂಟೆ ಜಾಗ ನಾವು ಪರಿಹಾರ ಕೊಡ್ತೀವಿ. ಸರ್ಕಾರ ನಮ್ಗೆ ಸರ್ಕಾರನೇ ಹೇಳಿದೆ, ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ವಾರ್ತಾ ಪ್ರಸಾರ ಇಲಾಖೆ ಹೇಳಿದ್ದಾರೆ, ವಿಷ್ಣುವರ್ಧನ್ ಪ್ರತಿಷ್ಠಾನ ಹೇಳಿದ್ದಾರೆ, ನೀವು ಅವ್ರು ಕರ್ಕೊಂಬನ್ನಿ, ಅವ್ರು ಕೊಡ್ತೀವಿ 10 ಗುಂಟೆ, ವೆಚ್ಚ ಭರಿಸ್ತೀವಿ, ನೀವು ಅವ್ರು ಕೊಡ್ತೀವಿ ಅಂದ್ರೆ ನಾವು ಸರ್ಕಾರ ಮಟ್ಟದಲ್ಲಿ ನಮ್ಗೆ ಅದೇನ್ ಪರಿಹಾರ ಮಾಡ್ಕೊಡ್ಬೇಕು ಅದನ್ನ ನಾವು ಆ ಜಾಗಕ್ಕೆ ಪರಿಹಾರ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಗೆ ಇನ್ನೇನ್ ಬೇಕು ಅಭಿಮಾನಿ ಸ್ಟುಡಿಯೋ ಮಾಲೀಕರಿಗೆ? ಬೇಡ ಬೇಡ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. ದಯವಿಟ್ಟು ಮುಂದಿನ ಇನ್ ಕೆಲವೇ ದಿನಗಳಲ್ಲಿ ಒಂದು ಸಭೆಗೆ ನಾವು ವ್ಯವಸ್ಥೆ ಮಾಡ್ತೀವಿ, ಬನ್ನಿ ಅಂತ ಕೇಳ್ಕೊತೀನಿ.